ನಮಸ್ಕಾರ ಸ್ನೇಹಿತರೆ, GK News ಗೆ ಸ್ವಾಗತ. ಪುಟಿನ್ ಭಾರತಕ್ಕೆ ಯಾಕೆ ದಿಢೀರ್ ಭೇಟಿ ಕೊಡ್ತಿದ್ದಾರೆ? ಪುಟಿನ್ ಮಾಡಿದ ಒಂದೇ ಒಂದು ಸಹಿಯಿಂದ ಅಮೆರಿಕದ ನಿದ್ದೆ ಕೆಟ್ಟಿದೆ ಯಾಕೆ? ಅಷ್ಟಕ್ಕೂ ಪುಟಿನ್ ಸಹಿ ಹಾಕಿದ ಆ ಫೈಲಿನಲ್ಲಿ ಅಂಥದ್ದೇನಿದೆ? ಸ್ನೇಹಿತರೆ, ಈ ಪ್ರಶ್ನೆಗಳಿಗೆ ಉತ್ತರ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಜಗತ್ತು ಈಗ ಮೂರನೇ ಮಹಾಯುದ್ಧದ ಭಯದಲ್ಲಿದೆ. ಒಂದು ಕಡೆ ಉಕ್ರೇನ್ ಯುದ್ಧ, ಇನ್ನೊಂದು ಕಡೆ ಇಸ್ರೇಲ್ ಯುದ್ಧ. ಇಂತಹ ಕಷ್ಟದ ಟೈಮ್ನಲ್ಲಿ ರಷ್ಯಾದ ಪವರ್ಫುಲ್ ಲೀಡರ್ ವ್ಲಾಡಿಮಿರ್ ಪುಟಿನ್ ದಿಢೀರಂತ ಭಾರತಕ್ಕೆ ಬರ್ತಿದ್ದಾರೆ. ಆದರೆ ವೀಕ್ಷಕರೇ, ಅಸಲಿ ಮ್ಯಾಟರ್ ಇರೋದು ಅಲ್ಲಿ ಅಲ್ಲ. ಪುಟಿನ್ ಭಾರತಕ್ಕೆ ಬರೋದಕ್ಕೂ ಮುಂಚೆಯೇ ರಷ್ಯಾದ ರಾಜಧಾನಿ ಮಾಸ್ಕೋದಲ್ಲಿ ಒಂದು ಸೀಕ್ರೆಟ್ ಫೈಲ್ನಗೆ ಸಹಿ ಹಾಕಿದ್ದಾರೆ. ಆ ಒಂದೇ ಒಂದು ಸಹಿ ಈಗ ಅಮೆರಿಕಕ್ಕೆ ಅಷ್ಟೇ ಅಲ್ಲ, ಚೀನಾಕ್ಕೂ ನಡುಕ ಹುಟ್ಟಿಸಿದೆ ಮತ್ತು ಪಾಕಿಸ್ತಾನಕ್ಕೆ ಬೆವರಿಳಿಸಿದೆ. ಏನದು ಒಪ್ಪಂದ? ಭಾರತದ ಸೈನಿಕರು ಇನ್ಮುಂದೆ ರಷ್ಯಾದ ನೆಲದಲ್ಲಿ ಯುದ್ಧ ಮಾಡ್ತಾರಾ? ಇದರ ಹಿಂದಿರೋ ಮೋದಿ ಅವರ ಅಸಲಿ ಮಾಸ್ಟರ್ ಸ್ಟ್ರೋಕ್ ಏನು? ಬನ್ನಿ, ಇವತ್ತಿನ ಈ ಡೀಪ್ ಅನಾಲಿಸಿಸ್ ವಿಡಿಯೋದಲ್ಲಿ ಭಾರತ ಮತ್ತು ರಷ್ಯಾ ನಡುವಿನ ಈ ಸೀಕ್ರೆಟ್ ಡೀಲ್ ಬಗ್ಗೆ ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋ ಕೊನೆಯಲ್ಲಿ ನಿಮ್ಗೊಂದು ಊಹಿಸಲಾಗದ ಟ್ವಿಸ್ಟ್ ಕಾದಿದೆ, ಮಿಸ್ ಮಾಡಬೇಡಿ.